Hi friends, good morning. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet blog YouTube channel. ಇವತ್ತು ನಾನು ನಿಮ್ಮ ಹತ್ರ ನೇರವಾಗಿ ಬರಲಿಕ್ಕೆ ಕಾರಣ ಏನು ಅಂತ ಹೇಳಿದರೆ, ಆಂಬುಲೆನ್ಸ್ ಸೇವೆ. ಇದು ಮನುಷ್ಯರ ಆಂಬುಲೆನ್ಸ್ ಸೇವೆ ಅಲ್ಲ, ಇದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಪಶುಗಳಿಗಿರತಕ್ಕಂತಹ ಆಂಬುಲೆನ್ಸ್ ಸೇವೆ ಕುರಿತಾಗಿ ಕರ್ನಾಟಕ ಸರ್ಕಾರ ಜಾರಿಗೆ ತಂದಿರತಕ್ಕಂಥ ಈ ಆಂಬುಲೆನ್ಸ್ ಸೇವೆಗಳ ಬಗ್ಗೆ ಎಷ್ಟು ಜನಕ್ಕೆ ಗೊತ್ತಿದೆ ನನಗೆ ಗೊತ್ತಿಲ್ಲ. ಈ ಆಂಬುಲೆನ್ಸ್ ಸೇವೆಗಳ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಹಾಗೂ ಪಶುವಿಗೆ ಸಂಬಂಧಪಟ್ಟಂತೆ ಒಂದು ಉಚಿತ ಸಹಾಯವಾಣಿ ಕರೆ ಇದೆ, ಅದನ್ನು 1962 ಈ ವಿಚಾರವಾಗಿ ನಾನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋ ಆರಂಭಿಸೋಣ. ತುರ್ತು ಸಂದರ್ಭದಲ್ಲಿ ವೈದ್ಯರು ಇರೋದಿಲ್ಲ, ನಿಮ್ಮ ಪಶುವಿಗೆ ಸಂಬಂಧಪಟ್ಟಂತೆ ಕರು ಹಾಕೋ ಸಂದರ್ಭ ಇರುತ್ತೆ, ಅಥವಾ ಹಸುವಿನ ಮೈ ಹೊರಗೆ ಬಿದ್ದಿರುತ್ತೆ, ಇಲ್ಲ ಹಸುವಿನ ಜೀವಕ್ಕೇನೋ ತೊಂದರೆ ಇರುತ್ತೆ, ಇಲ್ಲ ನೀವು ದಾರಿ ಮಧ್ಯದಲ್ಲಿ ಹೋಗ್ತಾ ಇರ್ತೀರಿ, ಅಂದರೆ ಹಸುವುದು ಅಥವಾ ಇನ್ಯಾವುದೋ ಪಶುದು ಆಕ್ಸಿಡೆಂಟ್ ಆಗುತ್ತೆ. ಈ ಸಂದರ್ಭದಲ್ಲಿ ತೀವ್ರ ಜ್ವರದಿಂದ ಎದ್ದೇಳ್ತಾ ಇಲ್ಲ, ಈ ಥರ ತುರ್ತು ಇದ್ದ ಸಂದರ್ಭದಲ್ಲಿ ವೈದ್ಯರು ಸಿಗದೇ ಇದ್ದಾಗ ನಾವು ಒಂದು ದೂರವಾಣಿ ಸಂಖ್ಯೆಯನ್ನು ಬಳಸ್ಬೋದು. ಅದೇ ದೂರವಾಣಿ ಸಂಖ್ಯೆ 1962, ಉಚಿತ ದೂರವಾಣಿ ಸಂಖ್ಯೆ. ಇದು ಕರ್ನಾಟಕ ಸರ್ಕಾರ ಪಶು ವೈದ್ಯಕೀಯಕ್ಕಂತಲೇ ಜಾರಿಗೆ ತಂದಿರತಕ್ಕಂಥ ಉಚಿತ ದೂರವಾಣಿ ಸಂಖ್ಯೆ. ಸ್ನೇಹಿತರೆ, ಇದು 24 ಗಂಟೆನೂ ಕೆಲಸ ಮಾಡುತ್ತಾ? ಇದು ಪ್ರಶ್ನೆ ಬರುತ್ತೆ. ಸ್ನೇಹಿತರೆ, ಉಚಿತ ದೂರವಾಣಿ ಸಂಖ್ಯೆಗೆ ಅಕಸ್ಮಾತ್ ಎಮರ್ಜೆನ್ಸಿ ಇದ್ದರೆ ಮುಂಜಾನೆ 9ರಿಂದ ಸಂಜೆ 5 ಗಂಟೆ ತನಕ ಆಂಬುಲೆನ್ಸ್ ಸೇವೆ ಸಿಗುತ್ತೆ ನಮಗೆ. ಆ ನಂತರ ಕರೆಗಳನ್ನು ಮಾತ್ರ ಅವರು ಸ್ವೀಕರಿಸ್ತಾರೆ. 5, 5:30 ನಂತರ ಕರೆಗಳನ್ನು ಸ್ವೀಕರಿಸಿ ಏನು ತೊಂದರೆ ಇವನ್ನೆಲ್ಲ ವಿಚಾರಗಳನ್ನು ಕೂಡ ಅವರು ನಮ್ಮ ಹತ್ರ ಮಾಹಿತಿ ತಿಳ್ಕೊಂಡು ನಿಮಗೆ ಆನ್ಸರ್ ಮಾಡ್ತಾರೆ. ಒಂಥರ ಹೇಳ್ಬೇಕಂದ್ರೆ 24x7. ಆದರೆ ಚಿಕಿತ್ಸೆಗೆ ಅಂತ ಬಂದಾಗ ಮಾತ್ರ ಮುಂಜಾನೆ 9ರಿಂದ ಸಂಜೆ 5ವರೆಗೆ ಇರುತ್ತೆ. ಈ ತಾಲೂಕು ನಾನು ಕೂಡ ಅವ್ರಿಗೆ ಕಾಲ್ ಮಾಡಿದ್ದೆ, ಆ ರೆಕಾರ್ಡು ಕೂಡ ನಿಮಗೆ ನಾನು ಕೇಳಿಸ್ತೀನಿ. 1962 ಕಾಲು ತಕ್ಷಣ ನಮಗೆ ಸ್ಪಂದಿಸ್ತಾರೆ, ತುಂಬ ಚೆನ್ನಾಗಿ ಸ್ಪಂದಿಸ್ತಾರೆ, ತುಂಬ ಚೆನ್ನಾಗಿ ಮಾಹಿತಿನ ಕೊಡ್ತಾರೆ. ನೀವು ಯಾವ ಭಾಗದಲ್ಲಿದ್ದೀರಿ ಅಥವಾ ಯಾವ ಜಿಲ್ಲೆಯಲ್ಲಿದ್ದೀರಿ, ಇದು ಇಂಪಾರ್ಟೆಂಟ್. ಅವರು ಯಾವ ಜಿಲ್ಲೆಯಲ್ಲಾದರೂ ಕೂಡ ನಿಮ್ಗೆ ಕಾಲ್ ಮಾಡಿ ಮಾಹಿತಿಯನ್ನು ತೊಗೊಳ್ತಾರೆ ತಕ್ಷಣ. ಮೋಸ್ಟ್ಲಿ ಇದು ಬ್ಯಾಂಗ್ಳೂರು ಕನೆಕ್ಟ್ ಆಗ್ತಾಯಿದೆ ಅಂತ ನನಗೆ ಅನಿಸುತ್ತೆ. ಅವರು ಕಾಲ್ ಮಾಡಿದಾಗ ನೇರವಾಗಿ ತುಂಬ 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 ಕ್ಲಿಯರಾಗಿ ಸ್ಪಷ್ಟವಾಗಿ ನಿಮ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಸ್ನೇಹಿತರೆ, ಈ 1962ನ ನಾವು ನೀವು ಬಳಕೆ ಮಾಡಿಕೊಳ್ಳೋಣ. ನಮ್ಮ ತುರ್ತು ಸಂದರ್ಭದಲ್ಲಿ ಯಾವುದೋ ದಾರಿ ಮಧ್ಯದಲ್ಲಿ ಹಸುಗಳಿಗೆ ಏನಾದ್ರು ತೊಂದರೆ ಆದರೆ, ಅಥವಾ ನಮ್ಮ ಕೊಟ್ಟಿಗೆಯಲ್ಲಿರುವಂಥ ಹಸುಗಳಿಗೆ ಎಮರ್ಜೆನ್ಸಿ ಇದ್ದರೆ, ಜೀವಕ್ಕೆ ಅನಾಹುತ ಆಗುವಂಥ ತೊಂದರೆಗಳೇನಾದ್ರು ಇದ್ದರೆ ಈ ಆಂಬುಲೆನ್ಸ್ ಸೇವೆಗಳನ್ನು ನಾವು ಬಳಸ್ಕೊಳ್ಳೋಣ. ಹಾಗಾಗಿ 1962 ತುಂಬ ಒಳ್ಳೆಯ ಒಂದು ಸಂಖ್ಯೆ, ಫ್ರೀಯಾಗಿರುವಂಥ ಸಂಖ್ಯೆ, ಟೋಲ್ ಫ್ರೀ ಸಂಖ್ಯೆ. ಇದು ನಮಗೆ ನಿಮಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಮಾಹಿತಿ ನಿಮಗೋಸ್ಕರ ನಾನು ಅಪ್ಡೇಟ್ ಮಾಡ್ತಾಯಿದ್ದೀನಿ. ಬನ್ನಿ.
ಹಲೋ ಸರ್, ನಮಸ್ತೆ.
ನಮಸ್ತೆ.
ಹೇಳಿ.
ಸರ್, ನಾವು ದಾವಣಗೆರೆಯಿಂದ ಸರ್. ಸರ್, ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ, ತ್ಯಾವಣಿಗೆ ಗ್ರಾಮದಿಂದ.
ಜಿಲ್ಲೆ, ತಾಲೂಕು?
ಸರ್, ನನಗೊಂದು ಇನ್ಫಾರ್ಮೇಶನ್ ಬೇಕಿತ್ತು.
ಏನಾಗಿದೆ?
ಜಸ್ಟ್ ಇದು ಕಾಲ್ ಬಂದು ಮಾಹಿತಿಗಾಗಿ 1962 ಸ್ವಲ್ಪ ಮಾಹಿತಿ ಬೇಕಿತ್ತು ಸರ್ ನಮಗೆ.
ಹೇಳಿ ಸರ್.
ಇದು ಅಲ್ಲ, ಇದು ಮಾಹಿತಿ ನಿಮ್ಮಿಂದ ಬೇಕಿತ್ತು, ಹೇಗೆ ಕೆಲಸ ಮಾಡುತ್ತೆ, ಎಲ್ಲಿ, ಏನು ಅನ್ನುವಂಥದ್ದು. 1962 ನಿಮ್ಗೆ ಸ್ವಲ್ಪ.
ಹಾಸ್ಪಿಟ್ಲ್ ಇರೋದು ಕರೆಕ್ಟಾಗಿ ಆಂಬುಲೆನ್ಸ್ ಅವ್ರಿಗೆ ಕಾಲ್ ಮಾಡಿದ್ವಿ, 196 ಕಾಲ್ ಮಾಡಿದ್ರೆ ನಾವಿಲ್ಲಿ ನಿಮ್ಮ ಮಾಹಿತಿ ತಗೊಂಡು ಆಂಬುಲೆನ್ಸ್ ಅವ್ರಿಗೆ ಇನ್ಫಾರ್ಮ್ ಮಾಡ್ತೀವಿ, ಒಂದು ಟ್ರೀಟ್ಮೆಂಟ್ ಮಾಡ್ಕೊಡ್ತೀವಿ ಸರ್.
ಹಾಂ ಸರ್. ಓಕೆ.
ಅಂದ್ರೆ ಇದು ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಅಷ್ಟೇ ಸರ್.
ಹಾಂ, ಎಮರ್ಜೆನ್ಸಿ ಅಂದರೆ ಯಾವ ಥರ ಸರ್? ಹಲೋ.
ಎಮರ್ಜೆನ್ಸಿ ಅಂತಂದ್ರೆ ಸರ್, ಡೆಲಿವರಿ ಆಗಿರ್ಬೋದು, ಮತ್ತೆ ಮೈ ಹೊರಗಡೆ ಬಿದ್ದಿರ್ತದೆ ಅಂತ ಹೇಳ್ತಾರಲ್ಲ ಸರ್, ಅದು.
ಹಾಂ. ಹ್ಞೂ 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 ಹಸುಗಳಿಗೆ ಈ ಥರ.
ಆದ್ರೆ ಆಕ್ಸಿಡೆಂಟ್ ಆದ್ರೆ ಈ ಟೈಪ್ ಸರ್ ಎಮರ್ಜೆನ್ಸಿ ಅಂದ್ರೆ ಸರ್ ಆ ಥರದ್ದು.
ಓಕೆ. ಹ್ಞೂ ಹ್ಞೂ ಹ್ಞೂ.
ಆದ್ರೆ ಆಪ್ಷನ್ ಅದೆಲ್ಲ ಮಾಡಲ್ಲ, ಮಾಡ್ತಾರೆ ಬೇಕಿದ್ರೆ.
ಹಾಂ ಹಾಂ ಹಾಂ. ಓಕೆ.
ಯಾಕಂದ್ರೆ ಅಲ್ಲಿ ನಿಮ್ಮ ಮನೆ ಹತ್ರ ಬಂದ್ ಮಾಡಕ್ ಆಗೋದಿಲ್ಲ ಸರ್, ಅದಕ್ಕೋಸ್ಕರ.
ಹೌದು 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 ಹೌದು. ಎಷ್ಟು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸರ್ ಇದು ಆಂಬುಲೆನ್ಸ್ ಸೇವೆ ಒಂದು?
ಮಿನಿಮಮ್ 2 ಕಿಲೋಮೀಟರ್ ಮೇಲ್ಗಡೆ ಹಾಸ್ಪಿಟ್ಲ್ ಇರ್ಬೇಕು ಸರ್. ಹಾಸ್ಪಿಟ್ಲ್ ಇದ್ರೆ ಕಳಿಸ್ಕೊಡ್ಬೋದು.
ಹಾಂ ಹಾಂ ಹಾಂ.
ಹಾಸ್ಪಿಟ್ಲ್ ಇಲ್ಲಿ ಇಲ್ಲಾಂದ್ರೆ ಕಳಿಸ್ತೀವಿ. ಹಾಸ್ಪಿಟ್ಲ್ ಇಲ್ಲ ಇತ್ತು ಮಾಡಿತ್ತ ಬಂದ್ರೆ ನೀವು ಅಲ್ಲೇ ತೋರಿಸ್ಕೊಡ್ಬೇಕು 2 ಕಿಲೋಮೀಟರ್ ಒಳಗಡೆ.
2 ಕಿಲೋಮೀಟರ್ ಒಳಗೆ ನಾವು ತೋರಿಸ್ಕೋಬೇಕು. ಈಗ ತೀವ್ರ ಹಾಸ್ಪಿಟಲ್ ಇಲ್ಲ ಅಂದ್ರೆ ದಾವಣಗೆರೆಯಿಂದ ಈಗ ಆಂಬುಲೆನ್ಸ್ ಇದೆಯಾ ಅಥವಾ ಚನ್ನಗಿರಿಯಿಂದ ಇದೆ ಸರ್? ಈ ಕಡೆ ಜಿಲ್ಲೆಗೆ ನಮ್ಮ ಚನ್ನಗಿರಿಯಲ್ಲಿ ಇದೆಯಾ?
ಚನ್ನಗಿರಿ, ಚನ್ನಗಿರಿ.
Okay okay, thank you sir.
ಒಂದೇ ಇರುತ್ತೆ, ತಾಲೂಕು ತುಂಬ ನೋಡ್ಬೇಕು.
ಹಾಂ, ಒಂದೇ. ಎಷ್ಟಿದೆ ಸರ್ ಈಗ ಆಂಬುಲೆನ್ಸ್ ಪೂರ್ತಿ?
ಆದ್ರೆ ಈ ಕರ್ನಾಟಕ ತುಂಬಿದೆ sir taluk.
Okay okay, thank you sir, thanks for nice information. ಇದು 24 ಗಂಟೆ ಇರುತ್ತಾ ಸರ್ ಇದು?
ಇಲ್ಲ ಇಲ್ಲ, 9ರಿಂದ 5 ಗಂಟೆವರೆಗೆ ಮಾತ್ರ. ಕಾಲ್ ಸೆಂಟರ್ ಮಾತ್ರ 24.
ಓಕೆ. ಈಗ ಹಸುವಿನ ಆರೋಗ್ಯದ ಸಮಸ್ಯೆಗಳ ಬಗ್ಗೆ ಸಂಬಂಧಪಟ್ಟಂತೆ ಏನಾದ್ರು ಮಾಹಿತಿ ತಗೋಬೇಕು ಅಂದ್ರೆ ಈವ್ನಿಂಗ್ ಏನಾದ್ರು 6 ಗಂಟೆ 7 ಗಂಟೆ ಈ ಥರ ಏನಾದ್ರು ರೆಸ್ಪಾನ್ಸ್ ಮಾಡ್ತೀರಾ?
ರೆಸ್ಪಾನ್ಸ್ ಅಷ್ಟೇ ನಾವಂದ್ರೆ ಇದು ಆಂಬುಲೆನ್ಸ್ ಅಷ್ಟೇ ಸರ್.
ಹ್ಞೂ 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 ಹ್ಞೂ.
ನೀವು ಕಾಲ್ ಮಾಡಿದ್ರೆ ಬೇಕಾದ್ರೆ ಆಂಬುಲೆನ್ಸ್ ಕಳಿಸ್ಕೊಡ್ತೀವಿ. ಆದ್ರೆ ಇವಾಗ 5 ಗಂಟೆ ಆದ್ಮೇಲೆ ಸರ್ವಿಸ್ ಇರೋದಿಲ್ಲ ಸರ್ ಅಷ್ಟೇ. ಅಂದ್ರೆ Call centre.
ಸರ್ವಿಸ್ ಇರೋದಿಲ್ಲ. Okay, ಕಾಲ್ ಸೆಂಟರ್ದು ಕೆಲಸ ಅದೇ, ಏನಾದ್ರು ಈಗ ಸಲಹೆಗಳು ಏನಾದ್ರು ಕೇಳಿದ್ರೆ ಕೊಡ್ತೀರಲ್ವಾ, ಈ ಥರ ಆಗ್ತಾ ಇದೆ ಹೀಗಿದೆ ಅಂತ?
ರೈತರಿಗೆ ಮಾಹಿತಿ ಹೇಳ್ಬೇಕಾಗುತ್ತೆ. ಇಲ್ಲ, ಆ ಥರ ಅಲ್ಲ, ಮಾಹಿತಿ ಹೇಳ್ಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಅವ್ರು ಸುಮ್ಮನೆ ಕಾಲ್ ಮಾಡಿರ್ತಾರೆ, ಗೊತ್ತಾಗೋದಿಲ್ಲ ಅನ್ನೋ ಕಾರಣಕ್ಕೆ.
Okay sir, thank you sir, ಒಳ್ಳೆ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದ ಸರ್.
ಮಾಡಿ. ಈ ಥರ ಒಂದು ಸೇವೆ ಇರುವಂಥದ್ದು ರೈತರಿಗೆ ಗೊತ್ತಾಗಲಿ. ತುಂಬ ಜನಕ್ಕೆ ಈ ಮಾಹಿತಿ ಗೊತ್ತಿಲ್ಲ. ಹಾಗಾಗಿ ಈ ವಿಡಿಯೋನ ದಯವಿಟ್ಟು ನೀವು ಶೇರ್ ಮಾಡಿ, ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಧನ್ಯವಾದಗಳು.